ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, operation sindoor ಆದಮೇಲೆ ಪಾಕಿಸ್ತಾನದ ಪ್ರಧಾನಿ shahbaz sharif ಮತ್ತು ಮುಲ್ಲಾ ಮುನೀರು ಒಟ್ಟೊಟ್ಟಿಗೆ ವಿದೇಶಗಳನ್ನು ಸುತ್ತಕೊಂಡು ನಮಗೆ ಭಾರತ ಬ್ರಹ್ಮೋಸ್ ತಗೊಂಡು ಬಂದು ಹೊಡಿತು, ಆದ್ರಿಂದ ನಮ್ಮ ಏರ್ ಬೇಸ್ಗಳು ನಾಶ ಆಗೋಗಿವೆ ಅಂತ ಬಾಯಿ ಬಡ್ಕೋತಾ ಇದ್ದವರು ಈಗ ನೋಡಿದರೆ ನಾವು ಸಿಂಧೂ ನದಿ ನೀರನ್ನು ತಡೆಯೋಕೆ ಬಿಡಲ್ಲ, ನೀರನ್ನೇ ಶಸ್ತ್ರಾಸ್ತ್ರ ಮಾಡಿಕೊಂಡು ಭಾರತ ಯುದ್ಧವನ್ನು ಮಾಡೋಕೆ ಬಿಡಲ್ಲ, ಭಾರತ ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಸ್ಥಗಿತಗೊಳಿಸಿ ರಾಜಕೀಯ ಲಾಭವನ್ನು ಮಾಡಿಕೊಳ್ಳೋಕೆ ಹೊರಟಿದೆ. ರಾಜಕೀಯ ಲಾಭಕ್ಕೆ ಲಕ್ಷಾಂತರ ಜೀವಗಳನ್ನ ಅಪಾಯಕ್ಕೆ ಸಿಲುಕಿಸಿ ಭಾರತ ರೆಡ್ ಲೈನ್ ದಾಟೋ ಪ್ರಯತ್ನವನ್ನು ಮಾಡ್ತಾ ಇದೆ. ನಾವು ಅದಕ್ಕೆಲ್ಲ ಅವಕಾಶವನ್ನೇ ಕೊಡಲ್ಲ ಅಂತಿದ್ದಾರೆ. ಇನ್ನೊಂದು ಕಡೆ ನಮ್ಮ ರಕ್ಷಣಾ ಸಚಿವ rajnath singh POK ನಮ್ಮದೇ, ಅಲ್ಲಿನ ಜನರೆಲ್ಲ ಭಾರತೀಯರೇ, ಆದಷ್ಟು ಬೇಗ ಭಾರತಕ್ಕೆ ಅಧಿಕೃತವಾಗಿ ಸೇರಿಸಿಕೊಳ್ತೀವಿ, ಅಲ್ಲಿನ ಜನರು ಭಾರತದ ಜೊತೆ ಇರೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಭಿಕ್ಷುಕ ದೇಶದ ಗೋಳಾಟ ಏನು? ನಮ್ಮ ರಕ್ಷಣಾ ಸಚಿವರು ಇಂತಹ ದೊಡ್ಡ ಮಾತನ್ನ ಹೇಳಿದ್ದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, pahalgam ಲ್ಲಿ ದಾಳಿ ಆಯ್ತು, ಅದಕ್ಕೆ ಪ್ರತೀಕಾರ ಅನ್ನೋ ಹಾಗೆ operation sindoorವನ್ನ ಭಾರತ ಮಾಡ್ತು. ಅದಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಪಾಕಿಗಳಿಗೆ ಇಲ್ಲಿ ದೊಡ್ಡದಾದ ಏಟು ಬಿದ್ದಿದೆ ನಿಜ. ಆದರೆ ಅದೆಲ್ಲದಕ್ಕಿಂತ ದೊಡ್ಡದಾದ ಏಟು ಬೀಳ್ತಾ ಇರೋದು ಭಾರತ ರಾಜತಾಂತ್ರಿಕವಾಗಿ ಸ್ಥಗಿತಗೊಳಿಸಿರೋ ಸಿಂಧೂ ನದಿ ನೀರಿನ ಒಪ್ಪಂದ. ಪಾಕಿಸ್ತಾನದಲ್ಲಿ ಕೋಟ್ಯಾಂತರ ಜನರಿಗೆ ಕುಡಿಯೋಕ್ಕೂ ನೀರಿಲ್ಲದ ಪರಿಸ್ಥಿತಿಗೆ ಬಂದಿದ್ದಾರೆ. ಕೇವಲ ಕುಡಿಯೋ ನೀರಿಗೆ ಪ್ರತಿ ತಿಂಗಳಿಗೆ ಸುಮಾರು 3,000ರಿಂದ 5,000 ಖರ್ಚು ಮಾಡೋ ಪರಿಸ್ಥಿತಿಗೆ ಅಲ್ಲಿ ಪಾಕಿಗಳು ಬಂದಿದ್ದಾರೆ. ಆದ್ರೆ ಅವರ ದುಡಿಮೆ ಎಷ್ಟು ಅನ್ನೋದನ್ನ ನೀವು ಕೇಳಿದ್ರೂ ನಗು ಬರುತ್ತೆ. ಅವರು ಒಂದು ತಿಂಗಳಲ್ಲಿ ದುಡಿಯೋದೇ 5,000ರಿಂದ 6,000, ಆದ್ರೆ ಅವರ ನೀರಿನ ಖರ್ಚು 3,000ರಿಂದ 5,000. ಅವರು ಇನ್ನು ಹೊಟ್ಟೆಗೆ ಏನ್ ತಿಂತಾರೆ? ಹೊಟ್ಟೆಗೆ ಬೇರೆ ಏನಾದ್ರೂ ತಿನ್ನಕ್ಕಾಗತ್ತಾ? ಇಲ್ವಲ್ಲ. ಬದುಕಬೇಕು ಅಂದ್ರೆ ಒಂದಷ್ಟು ರೊಟ್ಟಿನೋ ಒಂದಷ್ಟು ಅನ್ನನೋ ಇನ್ನೇನಾದ್ರೂ ಹೊಟ್ಟೆಗೆ ತಿನ್ನೋದನ್ನೇ ತಿನ್ಬೇಕು. ಆದ್ರೂ ಪಾಕಿಗಳಿಗೆ ಇಂಥ ಪರಿಸ್ಥಿತಿ ಬಂದಿದೆ. ಈಗ ಪಾಕಿಸ್ತಾನದ ಪ್ರಧಾನಿ ಮತ್ತೆ ಅಲ್ಲಿನ ಶೀಲ್ಡ್ ಮಾರ್ಷಲ್ ಅಂತ ಹೇಳ್ಕೊಳ್ಳೋ ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ ಮಾತ್ರ pahalgam ಲ್ಲಿ ಆದ ದಾಳಿಗೂ ನಮಗೂ ಸಂಬಂಧ ಇಲ್ಲ, ಆದರೂ ನಾವೇ ಮಾಡಿಸಿದ್ದೀವಿ ಅಂತ ನಮ್ಮ ಮೇಲೆ ಆಕ್ರೋಶಗೊಂಡಿರೋ ಭಾರತ ಸಿಂಧೂ ಜಲ ಒಪ್ಪಂದವನ್ನು ರದ್ದು ಮಾಡೋ ತೀರ್ಮಾನ ಮಾಡಿಬಿಟ್ಟಿದೆ. ಈ ಸಿಂಧೂ ನದಿಯ ಮೂಲಗಳಾದ ಚಿನಾಬ್, ಝೀಲಂ ಮತ್ತು ಸಿಂಧೂ ನದಿಗಳ ಯೋಜನೆಗಳ ಕಾಮಗಾರಿಯನ್ನು ತ್ವರಿತವಾಗಿ ಮಾಡೋಕೆ ಭಾರತ ತನ್ನ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದೆ. ಆದರೆ ಅದಕ್ಕೆಲ್ಲ pakistan ಅವಕಾಶವನ್ನು ಕೊಡಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪಾಪ ಭಿಕ್ಷುಕ ಬಡ್ಡಿ ಮಕ್ಕಳು ಇನ್ನೇನು ಮಾಡ್ತಾರೆ? ಹೇಳೋದನ್ನ ಬಿಟ್ಟು ಇನ್ನೇನಾದ್ರೂ ಮಾಡೋಕಾದ್ರೂ ಆಗುತ್ತಾ? ಹಿಮನದಿಗಳ ಸಂರಕ್ಷಣೆ ಕುರಿತಾದ 3 ದಿನಗಳ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನ ತಜಿಕಿಸ್ತಾನದ ರಾಜಧಾನಿ ದುಶಾಂಬೆಯಲ್ಲಿ ನಡೀತಾ ಇದೆ. ಅಲ್ಲಿ ವಿಶ್ವಸಂಸ್ಥೆಯ 80 ರಾಷ್ಟ್ರಗಳು ಹಾಗೆ ಬಹಳಷ್ಟು ದೇಶದ ಪ್ರಧಾನಿಗಳು, ಉಪಾಧ್ಯಕ್ಷರು, ಮಂತ್ರಿಗಳು ಮತ್ತು ವಿಶ್ವಸಂಸ್ಥೆಯ ಸಹಾಯಕ ಕಾರ್ಯದರ್ಶಿಗಳು ಸೇರಿ 70 ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ 2,500ಕ್ಕಿಂತ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ಅಲ್ಲಿಗೆ ಈ ಪಾಕಿಸ್ತಾನದ ಬಡ್ಡಿ ಮಕ್ಕಳನ್ನು ಬಿರಿಯಾನಿ ತಿನ್ನೋಕೆ ಕರೆದಿದ್ದಾರೆ. ಅಲ್ಲಿ ಹವಾಮಾನ, ಮಹತ್ವಾಕಾಂಕ್ಷೆ, ಹಿಮನದಿ ಸಂರಕ್ಷಣೆ ಮತ್ತೆ ಅಂತಾರಾಷ್ಟ್ರೀಯ ಸಹಕಾರಕ್ಕಾಗಿ ತಜಿಕಿಸ್ತಾನ ಸರ್ಕಾರ ವಿಶ್ವಸಂಸ್ಥೆ, ಯುನೆಸ್ಕೋ, WMO, Asian ಅಭಿವೃದ್ಧಿ ಬ್ಯಾಂಕ್ ಇನ್ನೊಂದಷ್ಟು ಪಾಲುದಾರರ ಸಹಯೋಗದ ಜೊತೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಆದ್ರೆ ಪಾಕ್ ಪ್ರಧಾನಿ ಮುಲ್ಲಾ ಮುನೀರ ನೋಡಿದ್ರೆ ಅಲ್ಲಿಗೆ ಹೋಗಿ ಅಯ್ಯಯ್ಯೋ ಭಾರತ ಸಿಂಧು ನದಿ ನೀರನ್ನು ಸ್ಥಗಿತಗೊಳಿಸುವ ನಿರ್ಧಾರವನ್ನ ಏಕಪಕ್ಷೀಯವಾಗಿ ಮತ್ತು ಕಾನೂನು ಬಾಹಿರವಾಗಿ ತಗೊಂಡಿದೆ, ಇದು ವಿಷಾದಕರ. ಭಾರತ ತನ್ನ ರಾಜಕೀಯ ಲಾಭಕ್ಕೆ ಲಕ್ಷಾಂತರ ಜೀವಗಳನ್ನು ಒತ್ತೆಯಾಳುಗಳ ಹಾಗೆ ಇಡಬಾರದು ಮತ್ತು pakistan ಇದಕ್ಕೆಲ್ಲ ಅವಕಾಶವನ್ನ ಕೊಡಲ್ಲ, ಯಾವತ್ತು ರೆಡ್ ಲೈನ್ ದಾಟೋಕೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ರೀ, ಅವರ ಬಾರ್ಡರನ್ನೇ ದಾಟಿ ಅಟ್ಟಾಡಿಸಿ ಹೊಡೆದು ಇರೋ ಏರ್ ಬೇಸ್ಗಳನ್ನೇ ಧ್ವಂಸ ಮಾಡಿದ್ಮೇಲೆ ಅದ್ಯಾವುದ್ರಿ ಅದು ರೆಡ್ ಲೈನು? ಓ, ಅವ್ರು ಹೇಳ್ತಿರೋ ರೆಡ್ ಲೈನು ಭಾರತ ಹೊಡೆದಿದ್ದಕ್ಕೆ ಮುಲ್ಲಾ ಮುನೀರ ಮತ್ತೆ shahbaz sharif ಮೈ ಮೇಲೆ ಎಲ್ಲೋ ಬಂದಿರಬೇಕು, ಅದನ್ನ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ ಬಿಡಿ. ಇನ್ನು ಈ ಬೊಗಳೆ ಶರೀಫ ಭಾರತ ಈಗ ನೀರನ್ನ ಈ ರೀತಿ ನಿಲ್ಲಿಸಿದ್ರೆ ಪಾಕಿಸ್ತಾನದಲ್ಲಿ ಹವಾಮಾನ ವೈಪರೀತ್ಯ ಆಗತ್ತೆ, ಜಾಗತಿಕ ಹವಾಮಾನದಲ್ಲಿ ಏರುಪೇರು ಆಗುತ್ತೆ, ಭಾರತ ನೀರನ್ನ ಶಸ್ತ್ರಾಸ್ತ್ರದ ರೀತಿ ಬಳಸಿ ಯುದ್ಧವನ್ನ ಮಾಡ್ತಾ ಇದೆ. ಅಲ್ಲಿ ನೋಡಿದ್ರೆ ಗಾಜಾದಲ್ಲಿ ಸಾಂಪ್ರದಾಯಿಕ ಶಸ್ತ್ರಾಸ್ತ್ರಗಳ ಬಳಕೆಯಿಂದ ಇವತ್ತು ಜಗತ್ತು ಹೊಸ ಗಾಯಗಳನ್ನ ನೋಡ್ತಾ ಇದೆ, ಅದು ಆಳವಾದ ಗಾಯಗಳನ್ನ ಬಿಟ್ಟಿದೆ. ಅದು ಸಾಕಾಗಲ್ಲ ಅನ್ನೋ ತರ pakistan ಆತಂಕಕಾರಿಯಾಗಿ ಇನ್ನೂ ಕೆಳಮಟ್ಟಕ್ಕೆ ಸಾಕ್ಷಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಭಾರತ ನೀರನ್ನೇ ಶಸ್ತ್ರಾಸ್ತ್ರದ ರೀತಿ ಬಳಸ್ತಾ ಇದೆ ಅಂತ ಗೊಳೋ ಅಂತ ಗೋಳಾಡ್ತಾ ಇದ್ದಾನೆ. ಆದ್ರೂ ಈ ಬಡ್ಡಿ ಮಗ shahbaz sharif ಪಾಕಿಸ್ತಾನದ ವಿಚಾರವನ್ನು ಮಾತ್ರ ಮಾತಾಡ್ತಾ ಇಲ್ಲ. ಇವರ ದೇಶದ ಉಗ್ರರಿಗೆ ತರಬೇತಿಯನ್ನು ಕೊಟ್ಟು ಹೋಗಿದ್ದ ಹಮಾಸ್ ಉಗ್ರರು ಇರೋ ಗಾಜಾದ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾನೆ. ಆದ್ರೂ ಅದೆಂತ ಟಾಯ್ಲೆಟ್ಟು, ಆದ್ರೂ ಅದೆಂತ ಟ್ಯಾಲೆಂಟು ಪಾಕಿಸ್ತಾನದ ಪ್ರಧಾನಿ. ಆದ್ರೂ ಇವನು ಏನೇ ಬೊಗಳೆಯನ್ನ ಬಿಡ್ತಾ ಏನೇ ಮಾತಾಡಿದ್ರು ಅಲ್ಲಿ ಯಾರಾದ್ರೂ ಇವನು ಹೇಳಿದ್ದನ್ನ ಸತ್ಯ ಅಂತ ಒಪ್ಪಿಕೊಳ್ತಾರಾ? ಅದು ನಡೆಯಲ್ಲ. ಒಟ್ಟಿನಲ್ಲಿ 3 ದಿನ ಬಿರಿಯಾನಿಯನ್ನು ಉಚಿತವಾಗಿ ಕೊಡ್ತಾರೆ ಅಂತ ತಜಿಕಿಸ್ತಾನಕ್ಕೆ ಹೋಗಿರ್ತಾರೆ ಬಿಡಿ. 3 ದಿನ ಸರಿಯಾಗಿ ಬಿರಿಯಾನಿ ತಿಂದು ಒಳ್ಳೆ ನಿದ್ರೆಯನ್ನಾದ್ರೂ ಮಾಡ್ಲಿ. ಹೇಗಿದ್ರು ಪಾಕಿಸ್ತಾನಕ್ಕೆ ಬಂದ್ರೆ ನಿದ್ರೆಯಂತೂ ಬರಲ್ಲ. ಅಲ್ಲಿನ ಜನರು ನೀರನ್ನು ಕೊಡ್ರೋ ಬಡ್ಡಿ ಮಕ್ಕಳ ಅಂತ ಈಗಾಗಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇನ್ನೇನು ತಾನೇ ಮಾಡ್ತಾರೆ, ಅದಕ್ಕೆ ಎಂಜಾಯ್ ಮಾಡೋಕೆ ತಜಿಕಿಸ್ತಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಒಂದಷ್ಟು ದಿನ ಎಂಜಾಯ್ ಮಾಡಿಕೊಂಡು ಬರಲಿ. ಈ pakistan ಇನ್ನು ನಮ್ಮನ್ನು ರೆಡ್ ಲೈನ್ ದಾಟೋಕೆ ಬಿಡಲ್ವಂತೆ. ಅಯ್ಯೋ ಕರ್ಮವೇ. ಇಲ್ಲಿ ನೋಡಿದ್ರೆ ನಮ್ಮ ರಕ್ಷಣಾ ಸಚಿವ rajnath singh ಭಾರತೀಯ ಕೈಗಾರಿಕಾ ಒಕ್ಕೂಟದ ವಾರ್ಷಿಕ ಶೃಂಗಸಭೆಯಲ್ಲಿ ಮಾತಾಡ್ತಾ POKಯಲ್ಲಿ ವಾಸವನ್ನ ಮಾಡ್ತಾ ಇರೋ ಜನರು ಖಂಡಿತವಾಗಿ ಒಂದು ದಿನ ಭಾರತದ ಮುಖ್ಯವಾಹಿನಿಗೆ ಬರ್ತಾರೆ. ಅಲ್ಲಿನ ಅನೇಕರು ಭಾರತದ ಸಂಪರ್ಕದಲ್ಲಿದ್ದಾರೆ. ಆದರೆ ಇನ್ನು ಕೆಲವರು ಹಾದಿಯನ್ನ ತಪ್ಪಿಬಿಟ್ಟಿದ್ದಾರೆ. ಆ ದಾರಿ ತಪ್ಪಿದ ಮಕ್ಕಳನ್ನ ಸರಿ ಮಾಡಿ ಆಮೇಲೆ POKಯನ್ನ ಭಾರತಕ್ಕೆ ಅಧಿಕೃತವಾಗಿ ಸೇರಿಸಿಕೊಳ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಭಾರತ ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತೆ ಮತ್ತು ನಮ್ಮದೇ ಆದ POK ಭಾಗ ಹಿಂದಿರುಗಿ ಭಾರತಕ್ಕೆ ವಿಲೀನ ಆಗತ್ತೆ, ಅದನ್ನ ಮಾಡ್ತೀವಿ. ಅದಕ್ಕೆ ಬೇಕಾದ ಸಿದ್ಧತೆಗಳು POK ಒಳಗೆ ವ್ಯವಸ್ಥಿತವಾಗಿ ಈಗಾಗಲೇ ನಡೀತಾ ಇವೆ. POK ಜನರು ನಮ್ಮವರು ಮತ್ತು ಭಾರತದ ಕುಟುಂಬದ ಒಂದು ಭಾಗ.
ಒಂದು ಭಾರತ ಶ್ರೇಷ್ಠ ಭಾರತ ಅನ್ನೋ ಸಂಕಲ್ಪವನ್ನು ನಾವು ಹೊಂದಿದ್ದೀವಿ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಭೌಗೋಳಿಕವಾಗಿ ಮತ್ತು ರಾಜಕೀಯವಾಗಿ ಬೇರ್ಪಟ್ಟಿರೋ ನಮ್ಮ ಸಹೋದರರನ್ನ ಮತ್ತೆ ವಾಪಸ್ ಕರ್ಕೊಂಡು ಬರ್ತೀವಿ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ಭಾರತ ಮುಂದಿನ ದಿನಗಳಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದನ್ನ ಈಗಾಗಲೇ ಎಲ್ಲರ ಮುಂದೆ ಹೇಳ್ತಾ ಇದ್ದಾರೆ. ಇದೆಲ್ಲದರ ಜೊತೆ ರಕ್ಷಣಾ ಸಚಿವನಾಗಿ ಭಾರತದ ಅಭಿವೃದ್ಧಿಯಲ್ಲಿ ದೇಶದ ರಕ್ಷಣಾ ವ್ಯವಸ್ಥೆ ಮಹತ್ವದ ಪಾತ್ರವನ್ನು ವಹಿಸಿದೆ. ಕಳೆದ 11 ವರ್ಷಗಳ ಹಿಂದೆ ನಮ್ಮ ರಕ್ಷಣಾ ಉತ್ಪಾದನೆ 43,746 ಕೋಟಿ ಇತ್ತು. ಅದು ಈಗ 1,46,000 ಕೋಟಿ ದಾಟಿದೆ. ಖಾಸಗಿ ವಲಯ 32,000 ಕೋಟಿಯಷ್ಟು ಕೊಡುಗೆಯನ್ನು ನೀಡಿದೆ. ಇನ್ನು 10 ವರ್ಷಗಳ ಹಿಂದೆ 1,000 ಕೋಟಿಗಿಂತ ಕಡಿಮೆ ಇದ್ದ ನಮ್ಮ ರಫ್ತು ಇವತ್ತು 24,000 ಕೋಟಿಯನ್ನು ತಲುಪಿದೆ. ಇಡೀ ಪ್ರಪಂಚಕ್ಕೆ ನಮ್ಮ ಶಸ್ತ್ರಾಸ್ತ್ರಗಳು ರಫ್ತು ಆಗ್ತಾ ಇವೆ. ಕೇವಲ ಭಾರತದ ಯುದ್ಧ ವಿಮಾನಗಳು ಮತ್ತು ಕ್ಷಿಪಣಿಗಳನ್ನು ಮಾತ್ರ ತಯಾರು ಮಾಡ್ತಾ ಇಲ್ಲ, ಬದಲಾಗಿ ಹೊಸ ಯುಗದ ಯುದ್ಧ ತಂತ್ರಜ್ಞಾನಕ್ಕೂ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಆಪರೇಷನ್ ಸಿಂಧೂರಲ್ಲಿ ನಾವು ಬಳಸಿರೋದನ್ನ ಇಡೀ ಜಗತ್ತು ನೋಡಿದೆ. ಅವುಗಳ ತಾಕತ್ತು ಏನು ಅನ್ನೋದು ಎಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ. ಅದನ್ನ ಕಂಡ ಜಗತ್ತು ಅಚ್ಚರಿಯಿಂದ ಭಾರತದ ಕಡೆಗೆ ನೋಡೋ ರೀತಿ ಮಾಡಿದ್ದೀವಿ. ಇದನ್ನ ಹೇಳೋದ್ರ ಮೂಲಕ ಇಡೀ ಜಗತ್ತಿಗೆ ಬೇಕಾದ ಶಸ್ತ್ರಾಸ್ತ್ರಗಳನ್ನ ನಾವು ತಯಾರು ಮಾಡ್ತಾ ಇದ್ದೀವಿ, ಅದನ್ನ ಯಾವ ದೇಶಕ್ಕೆ ಬೇಕೋ ಅವರಿಗೆ ರಫ್ತು ಮಾಡೋಕೆ ಸಿದ್ಧರಿದ್ದೀವಿ ಅನ್ನೋದ್ರ ಜೊತೆ pakistan ಮುಚ್ಕೊಂಡು POK ಬಿಟ್ರೆ ಸರಿ, ಇಲ್ಲ ಅಂದ್ರೆ ಅಲ್ಲಿ ನಮಗೆ ಬೆಂಬಲ ಕೊಡೋರು POK ಒಳಗೆ ಇದ್ದಾರೆ. ದಾರಿ ತಪ್ಪಿದ pakistan ದ ಬಡ್ಡಿ ಮಕ್ಕಳನ್ನ ಬಟ್ಟೆ ಬಿಚ್ಚಿ POKಯಿಂದ ಹೊಡೆದು ಓಡಿಸೋ ಕೆಲಸವನ್ನ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಅಲ್ಲ ರೀ, pakistan ದ ಭಿಕ್ಷುಕ ಪ್ರಧಾನಿ ಪಾಪ ನಮ್ಮ ರಕ್ಷಣಾ ಸಚಿವರು ಹೇಳಿದ್ದನ್ನ ಇನ್ನೂ ಕೇಳಿಸ್ಕೊಂಡಿಲ್ಲ. ಅದನ್ನ ಕೇಳಿಸ್ಕೊಂಡ ಮೇಲೆ ಅದರ ಬಗ್ಗೆ ಮಾತಾಡ್ತಾನೆ. ಆದರೂ ಅದು ಇಷ್ಟು ಬೇಗ ಅವನಿಗೆ ಕೇಳಿಸಲ್ಲ. ಯಾಕಂದ್ರೆ ನಾವು ಹೋಗಿ pakistan ದ ಒಳಗೆ ನುಗ್ಗಿ ಹೊಡೆದ್ರೆ ಅದು ಗೊತ್ತಾಗಕ್ಕೆ ಇವನಿಗೆ 20 ದಿನವೋ ಒಂದು ತಿಂಗಳೋ ಬೇಕಾಯ್ತು. ಇನ್ನು ಮಾತಾಡಿದ್ದು ಗೊತ್ತಾಗಕ್ಕೆ ಅದೆಷ್ಟು ದಿನ ಬೇಕಾಗಬಹುದು ಅನ್ನೋದನ್ನ ಸುಮ್ಮನೆ ಯೋಚನೆ ಮಾಡಿ. ಆದರೂ ಸಿಂಧು ನದಿ ನೀರನ್ನ ಇಟ್ಕೊಂಡು ಪಾಪಿಗಳ ಪ್ರಧಾನಿ ಪುಣ್ಯ ಮಾಡಿದವನ ಹಾಗೆ ಭಾರತ ಸಿಂಧು ನದಿ ನೀರಿನ ವಿಷಯದಲ್ಲಿ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಆದರೆ ಈ ಬಡ್ಡಿ ಮಕ್ಕಳು ಒಳಗೆ ಹಾಕೋ ಚಡ್ಡಿ ತಗೊಳ್ಳೋ ತಾಕತ್ತು ಇಲ್ಲದೇ ಇದ್ರು, ತಿನ್ನೋಕೆ ರೊಟ್ಟಿ ಸಿಗದೇ ಇದ್ರು, ಗೋಧಿ ಹಿಟ್ಟಿಗಾಗಿ ಕೊಲೆಗಳು ನಡೀತಾ ಇದ್ರು, ಧರ್ಮದ ಹೆಸರನ್ನ ಹೇಳ್ಕೊಂಡು ಭಾರತದ ಹೆಸರಲ್ಲಿ, ಹಿಂದೂಗಳ ಹೆಸರಲ್ಲಿ pakistan ದ ಒಳಗೆ ರಾಜಕೀಯವನ್ನ ಮಾಡ್ತಾ ಇಲ್ವಾ? ಖಂಡಿತ ಅದನ್ನೇ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷ ಅದನ್ನೇ ತಾನೇ ಮಾಡ್ಕೊಂಡು ಬಂದಿರೋದು. ಈಗ ನೋಡಿದ್ರೆ ಭಾರತದ ಒಳಗೆ ರಾಜಕೀಯಕ್ಕಾಗಿ ಸಿಂಧು ನದಿಯ ನೀರನ್ನ ನಿಲ್ಲಿಸೋ ಅವಶ್ಯಕತೆ ಭಾರತಕ್ಕಿದೆಯಾ? ಅದನ್ನ ಈ ಬಡ್ಡಿ ಮಕ್ಕಳು ಹೇಳ್ತಾ ಇದ್ದಾರೆ, ರಾಜಕೀಯಕ್ಕಾಗಿ ನೀರನ್ನ ನಿಲ್ಲಿಸಿದ್ದಾರೆ ಅಂತ. ಆದ್ರೆ ನಮ್ಮ ನೀರನ್ನ ನಾವೇ ಬಳಸಿಕೊಳ್ತೀವಿ, ನಿಯತ್ತೆ ಇಲ್ಲದ ಹುಚ್ಚು ನಾಯಿಗಳಿಗೆ ಊಟವನ್ನ ಹಾಕೋಕೆ ಹೋದ್ರೆ ಅದು ನಮ್ಮನ್ನೇ ಕಚ್ಚೋಕೆ ಬರುತ್ತೆ. ಅದರ ಜೊತೆಗೆ ಧರ್ಮದ ಹೆಸರನ್ನ ಹೇಳ್ಕೊಂಡು ಇನ್ನೊಂದಷ್ಟು ಹಂದಿಗಳನ್ನ ಗುಡ್ಡೆ ಹಾಕೋ ಪ್ರಯತ್ನವನ್ನ ಇಡೀ ಜಗತ್ತಿನಲ್ಲಿ ಮಾಡ್ತಾನೆ ಇರುತ್ತೆ. ಆದ್ರೆ ಈಗ ಅಲ್ಲಿ ಹಂದಿಗಳ ಹಾಗೆ ಯಾರು ಪಾಕಿಗಳಿಗೆ ಸಿಗದೇ ಇರೋದೇ ಕಷ್ಟ ಆಗ್ತಾ ಇರೋದು. ಆದರೂ pakistan ದಲ್ಲಿ ಬಿರಿಯಾನಿ ತಿನ್ನೋಕೆ ಹೋದ್ರೆ ಅಲ್ಲಿನ ಜನರು ಬಂದು ಅದನ್ನ ಎಲ್ಲಿ ಕಿತ್ಕೋತಾರೋ ಅಂತ ಅದನ್ನ ತಿನ್ನೋಕು ಬೇರೆ ಬೇರೆ ದೇಶಗಳಿಗೆ ಮುಲ್ಲಾ ಮುನೀರ, pakistan ದ ಪುಕ್ಕಲ ಪ್ರಧಾನಿ ಶಹಬಾಜ್ ಶರೀಫ ಹೋಗಿರ್ತಾರೆ ಬಿಡಿ.
ಅಲ್ಲಿ ಯಾಕೆ ಬಂದಿದ್ದೀರಿ ಅಂತ ಕೇಳ್ತಾರೆ ಅಂತ ಇಲ್ಲದನ್ನ ಮಾತಾಡ್ತಾನೆ ಇರ್ತಾರೆ. ಅದರಲ್ಲೂ ಭಾರತ ನಮಗೆ ಹೊಡಿತು, ಇನ್ನು ಮುಂದೆ ಏನೇನೋ ಮಾಡೋಕ್ಕೆ ಹೊರಟಿದೆ ಅಂತ ಹೇಳ್ತಾ ಇರ್ತಾರೆ ಅಷ್ಟೇ. ಇದು ಗೆಳೆಯರೆ, ಪಾಕಿಸ್ತಾನದ ಪ್ರಧಾನಿ ಬಿರಿಯಾನಿ ತಿನ್ನೋಕೆ ಬೇರೆ ದೇಶಗಳಿಗೆ ಹೋಗಿ ಭಾರತ ನಮಗೆ ಬಟ್ಟೆಯನ್ನು ಬಿಚ್ಚಿ ಹೊಡೆದಿದೆ, ಆದರೂ ನಾವು ಬಿಡಲ್ಲ ಅಂತ ಹೇಳ್ತಿರೋದು. ಮತ್ತು ನಮ್ಮ ರಕ್ಷಣಾ ಸಚಿವ Rajnath Singh POK ಸದ್ಯದಲ್ಲೇ ಭಾರತಕ್ಕೆ ವಿಲೀನ ಆಗುತ್ತೆ ಅಂತಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.